ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜೈ ಸ್ವಾಮಿ. ಸ್ನೇಹಿತರೆ, ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ ಸ್ನೇಹಿತರೆ, ಮೇಕೆಗಳ ಬಗ್ಗೆ, ಸ್ವಲ್ಪ ಮರಿಗಳ ಬಗ್ಗೆ, ಇದ್ರ ಬಗ್ಗೆ ಮಾಹಿತಿನ ಸಂಪೂರ್ಣ ಮಾಹಿತಿ ಕೊಡೋಂತ ಬಂದಿದ್ದೀನಿ. ಸ್ನೇಹಿತರೆ, ತಪ್ಪದೆ ವಿಡಿಯೋ ಕೊನೆವರೆಗೂ ನೋಡಿ, ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಸ್ನೇಹಿತರೆ, ನಮ್ಮ ರೈತರುಗಳು ಮೇಕೆಗಳನ್ನ ಸಾಕುವಂಥವ್ರು ತಿಳ್ಕೊಳ್ಳೇಬೇಕಾದಂಥ ವಿಚಾರ ಇದು. ನೀವು ನೋಡಿರ್ಬೋದು, ಮೇಕೆಗಳು ಸಾಕಿರ್ತೀರಿ, ಮರಿಗಳೆಲ್ಲ ಐ ಬಿಡ್ತಾ ಇರ್ತವೆ. ಐ ಬಂದರೆ ಸತ್ತ ಬಿಡೋದು, ಕಂದಾಕ್ಬಿಡೋದು, ಪುನಃ ಮರಿಗಳು ಆಡುಗಳು ಮರಿಗಳನ್ನ ಹಾಲು ಕುಡಿಸ್ಕೊಳ್ದೇ ಇರೋದು, ಇವೆಲ್ಲ ಪ್ರಾಬ್ಲಮ್ ಆಯ್ತಿದೆ. ಮರಿಗಳು ದಪ್ಪ ಆಗದೆ ಇರೋದು, ಸಣ್ಣ ಸಣ್ಣ ಮರಿಲೇ ಮರಿ ಕುರಿ ಮ- ಮೇಕೆಗಳು ಮರಿ ಹಾಕ್ಬಿಡೋದು, ಇವೆಲ್ಲ ನೀವು ನೋಡ್ತಾ ಇರ್ತೀರಿ. ಮರಿಗಳು ದೊಡ್ಡ ದೊಡ್ಡ ಆಗಲ್ಲ, ಸಣ್ಣ ಸಣ್ಣಕ್ಕೆ ಇರ್ತವೆ, ಚಿಟ್ ಚಿಟ್ರಿ ಹಂಗೆ ಇರ್ತವೆ, ಚಿಕ್ಕ ಚಿಕ್ಕದಾಗೆ ದೊಡ್ಡದಾಗಿ ಬರಲ್ತು ಬೆಳೆಯಲು. ಇವೆಲ್ಲ ಕಾರಣ ನಾನು ವಿಡಿಯೋಗಳಲ್ಲಿ ಹೋಗಿ ನೋಡಿದ್ದೀನಿ. ಪುನಃ ಮೇಕೆ ಸಾಕ್ತಾ ಇರ್ತಾರಲ್ಲ, ಮರಿ ಹಾಕಿಸ್ಕೊಳ್ಳೋಂಥ ಮೇಕೆ, ಅವ್ರದ್ದು ನೋಡಿದ್ದೀನಿ. ಅಲ್ಲೂ ಈ ಥರದ್ದೆಲ್ಲ ಪ್ರಾಬ್ಲಮ್ ಇರ್ತವೆ. ನಾನು ಕೆಲವ್ರಿಗೆ ಹೇಳಿದ್ದೀನಿ, ಇವೆಲ್ಲ ನೀವು ಮಾಡ್ಕೋಬೇಕು ಅಂತ. ಆದರೂ ನಮ್ಮ ರೈತರುಗಳು ಮೇಕೆ ಸಾಕಾಣಿಕೆ ಮಾಡುವಂಥವ್ರು ಈ ಥರದವರು ಮಾತು ಕೇಳ್ತಾ ಇಲ್ಲ. ಸ್ನೇಹಿತರೆ, ನೀವು ಚೇಂಜ್ ಮಾಡ್ಕೊಳ್ಳೇಬೇಕು. ಯಾಕೆಂದರೆ ನೀವೇನಾರ ಚೇಂಜ್ ಮಾಡ್ಕೊಳ್ಳಿ ಅಂದರೆ ಮರಿಗಳು ಕಾಯಿಲೆಗೆ ತುತ್ತಾಗೋಯ್ತವೆ. ಜಿಗುಡಿಸ್ಕೊಂಡು ಒಂದಷ್ಟು ದಿನ ಇದು ಸತ್ತೋಗ್ಬಿಡೋದು, ಸಾನೆ ಡೆವಲಪ್ ಆಗಲ್ಲ ಬೇರೆ ಬೇಗನೆ. ನೀವು ಎಷ್ಟೇ ಮೇವು ಕೊಟ್ರು ಚಿಕ್ಕ ಚಿಕ್ಕ ಮರಿಗಳೇ ಆಯ್ತಾ ಇರ್ತವೆ. ಇವೆಲ್ಲ ರೋಗಾಣುಗಳು ಬರೋದು. ಆಮೇಲೆ ಇನ್ನೊಂದು ಪ್ರಾಬ್ಲಮ್ ಆಯ್ತದೆ, ಮರಿಗಳು ಐ ಬಿಡ್ತವೆ, ಕಾಲು ಕೈ ಸೊತ್ತ ಹುಟ್ಟೋದು, ಕೈ ಸೊತ್ತ ಹುಟ್ಟೋದು, ಸ್ವಾಧೀನ ಇಲ್ದಿರೋದು, ನಡೆಯೋಕ್ಕೆ ಆಗಲ್ತು, ಇವೆಲ್ಲ ಪ್ರಾಬ್ಲಮ್ ಬರ್ತವೆ. ಇವೆಲ್ಲ ಪ್ರಾಬ್ಲಮ್ ಬರದೇ ಇರೋಕ್ಕೆ ಕಾರಣ ಏನು ಅಂದರೆ ಸ್ನೇಹಿತರೆ, ನೀವು ನೀವು ತಿಳ್ಕೊಂಡಿರ್ಬೇಕು, ಓತ್ಗಳನ್ನ ಚೇಂಜ್ ಮಾಡ್ಕೋತಾ ಇರ್ಬೇಕು. ನೀವು ಎರಡು ವರ್ಷಕ್ಕೆ ಮೂರು ವರ್ಷಕ್ಕೆ ಒಂದು ಸತಿ ಬೇರೆ ಕಡೆಯಿಂದ ಹೋಗಿ ನೀವು ತಗೊಬಂದು ಬಿಟ್ಕೋಬೇಕು, ಚೇಂಜ್ ಮಾಡ್ತಾ ಇರಬೇಕು. ಒಂದೇ ಥರದ್ದು ಓತಾದಾಗ ಇಷ್ಟೊಂದು ಪ್ರಾಬ್ಲಮ್ಗಳು ಬರ್ತವೆ. ನೀವು ಆವಾಗ ಎಷ್ಟೇ ಮೇಯ್ಸ್ರು ಮೇಕೆಗಳು ದೊಡ್ಡ ಆಗಲ್ಲೋ, ಇವೆಲ್ಲ ಪ್ರಾಬ್ಲಮ್ ಆಯ್ತಾ ಇರ್ತವೆ. ಆದ್ದರಿಂದ ನೀವೇನು ಮಾಡ್ಬೇಕಂದ್ರೆ, ನಮ್ಮ ರೈತರುಗಳು ಮೇಕೆ ಸಾಕಾಣಿಕೆ ಮಾಡುವಂಥವ್ರು, ಮೇಕೆ ಸಾಕಾಣಿಕೆ ಅಂದರೆ ಓದ್ಕೊಳ್ಳಲ್ಲ, ಈ ಮರಿಗಳು ಹಾಕಿಸಿ ಆಡುಗಳು ಅಂತೀವಲ್ಲ ನಾವು, ಹೆಣ್ಣಾಡುಗಳು, ಈ ಥರ ಸಾಕಾಣಿಕೆ ಮಾಡುವಂಥವ್ರು ಎರಡು ವರ್ಷಕ್ಕೆ ಅಥವಾ ಮೂರು ವರ್ಷಕ್ಕೆ ಒಂದು ವಾತನ ಬೇರೆ ಕಡೆಯಿಂದ ಚೆನ್ನಾಗಿರೋ ತಳಿನ ನೋಡಿ ಆಯ್ಕೆ ಮಾಡಿ ತಂದುಬಿಟ್ಕೊಂಡಿದ್ದೆ. ಆದರೆ ನಿಮ್ಮ ವಾತ್ಗಳಲ್ಲಿ ಒಳ್ಳೆ ಮರಿನೂ ಹುಡ್ತವೆ, ವಾತ ತಂದುಬಿಟ್ಟಾದ್ಮೇಲೆ ಆಡುಗಳಲ್ಲಿ ಒಳ್ಳೆ ಮರಿನೂ ಹುಡ್ತವೆ, ಮರಿನೂ ಚೆನ್ನಾಗೈತವೆ, ಮರಿ ಡೆವಲಪ್ ಆಯ್ತವೆ, ಮರಿ ಏನು ತೂಕ ಬರ್ತಾವೆ ಅಂತ ನಿಮಗೆ ಗೊತ್ತೈತೆ, ಏನು ಸೈಜ್ ಬರ್ತವೆ, ಆಡು ಚೆನ್ನಾಗಿ ದಷ್ಟಪುಷ್ಟವಾಗಿ ಆಯ್ತವೆ. ನೀವೇನಾರ ನಮ್ಮದೇ ವಾತ ಚೆನ್ನಾಗದೆ ಒಳ್ಳೆ ಮರಿ ಅದೇ ಅಂದ್ಬಿಟ್ಟು ನೀವು ಬಿಟ್ಕೊಂಡಿದ್ದೆ ಆದರೆ ಪ್ರಾಬ್ಲಮ್ಗಳು ಬರ್ತಾ ಇರ್ತವೆ ಇವೆಲ್ಲ. ಆದ್ರಿಂದನೇ, ಯಾಕೆಂದರೆ ಒಂದೇ ರಕ್ತ ಆದೇಶದಿಂದ ಮರಿಗಳು ಈ ಥರ ಕಾಯಿಲೆಗೆ ತುತ್ತಾಗೋಯ್ತವೆ. ಆದ್ರಿಂದನೇ ನೀವು ಒಳ್ಳೆ ಓತನ ನೋಡಿ ತಂದು ನಿಮ್ಮ ಮೇಕೆ ಸಾಕಾಣಿಕೆ ಮಾಡೋರು ಬಿಟ್ಕೊಳ್ಳಿ, ಆವಾಗ ನಿಮಗೆ ಒಳ್ಳೆ ಮರಿ ಬರ್ತವೆ ಅಂತ ನಾನು ತಿಳಿಸ್ತೀನಿ ನನ್ನ ಸ್ನೇಹಿತರೆ. ನೀವು ಹೇಳ್ಬೋದು, ನಾನು ತಾತ ಮುತ್ತಾತನ ಕಾಲದಿಂದ ಮೇಯಿಸ್ತಾ ಇದ್ದೀನಿ, ಓ ಇವ್ನು ಈಗ ಬಂದು ಇವ್ನು ಹೇಳ್ತಾ ಅನ್ಕೊಳ ಅಂತ ಹೇಳ್ಬೋದು. ಆದರೆ ನಿಮ್ಮ ಗುಂಪಲ್ಲೇ ಬೇಕಾದ್ರೆ ನಾನು ಬಂದು ತೋರಿಸ್ಕೊಡ್ತೀನಿ ಬೇಕಾದ್ರೆ ಪ್ರಾಬ್ಲಮ್ಗಳ. ಕಣ್ಣಾರೆ ನಾನು ನೋಡಿದ್ದೀನಿ, ಎಷ್ಟೇ ಚಿಟ್ಟ ಚಿಟ್ರೆ ಮರಿ ಇರ್ತವೆ, ಸಣ್ಣ ಸಣ್ಣ ಮರಿ ಇರ್ತವೆ, ಬೆಳೆಯವಲ್ಲ, ಬೆಳವಣಿಗೆ ಆಗಿರವಲ್ಲ, ಸಣ್ಣ ಸಣ್ಣಕ್ಕೆ ಇರ್ತವೆ, ಮರಿ ಆಗ್ತಾ ಇರ್ತವೆ, ಚಿಕ್ಕ ಚಿಕ್ಕ ಮರಿನೇ, ದೊಡ್ಡಾಗಿರಲ್ಲ. ಅವಾಗೇನೋ ನಿಮ್ಗೆ ರೇಟು ಸಿಗಲ್ತು, ಒಳ್ಳೆ ರೇಟು ಆಗಲ್ತಲ್ಲ. ಮರಿ ದಷ್ಟ ಪುಷ್ಟ ಪುಷ್ಟವಾಗಿ ಬೆಳೆದು ಮೇಲಕ್ಕೆ ಬೆಳೆದ್ರೆ ಚೆನ್ನಾಗಾದಾಗ ನಿಮಗೂ ಲಾಭ ಸಿಗ್ತದೆ, ಆಡು ಚೆನ್ನಾಗಿರ್ತದೆ, ಮರಿನೂ ಚೆನ್ನಾಗಿ, ರೋಗ ಬರಲ್ಲ. ನೀವು ಒಂದೇ ತಾಯಿಂದ ಹಾಕಿದ್ರೆ ರೋಗ ಬಂದ್ಬಿಡ್ತದೆ ಆಡುಗಳಿಗೆಲ್ಲ, ಯಾವಾಗ ಒಂದೇ ವಾತ ಇದ್ದರೆ. ಆದ್ರಿಂದನೇ ಈ ಮಾತನ್ನ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ತಳಿ ಅಂತೀವಲ್ಲ ನಾವು, ಆ ತಳಿನ ಚೇಂಜ್ ಮಾಡ್ಕೋಬೇಕು. ಅಂದರೆ ಆ ವಾತ್ಗಳಿಂದ ಈಟ್ ಕೊಡಿಸಿ ಏನಾರು ಹೆಣ್ಣಾಡು ಮರಿ, ಮಣಕ್ ಮರಿ ಅಂತ ಹೆಣ್ಣು ಮರಿಯನ್ನು ಹುಟ್ಟಿದ್ರೆ ಆ ಮರಿ ದಷ್ಟಪುಷ್ಟವಾಗಿ ಬೆಳೆದಾಗ ಅದು ನಿಮ್ಗೆ ಚೇಂಜ್ ಆಗೋಯ್ತು. ಅವಾಗ ನಿಮ್ಮ ತಾವಿರೋ ಬಿತ್ತನೆ ಚೇಂಜ್ ಆಗಿಬಿಟ್ಟು ಬೇರೆ ಬಿತ್ತನೆ ತಳಿ ಬಂದು ನಿಮ್ಮ ಆಡುಗಳೆಲ್ಲ ಎತ್ತರ ಎತ್ತರವಾಗಿ ಬೆಳೀತಾ ಇರ್ತವೆ, ಒಳ್ಳೊಳ್ಳೆ ತಳಿ ಮರಿಗಳ್ನಾಗ್ತವೆ. ಆವಾಗ ನಿಮ್ಮ ಗುಂಪಿಗೆ ನಿಮಗೆ ಸಂತೋಷ ಆಯಿತು, ಒಳ್ಳೆ ಆಡುಗಳು ಒಳ್ಳೆ ಮರಿಯವೆ ಅಂದ್ಬಿಟ್ಟು ಆವಾಗ ಬೇಡಿಕೆನೂ ಚೆನ್ನಾಗಿರ್ತದೆ ನಿಮ್ಗೆ ಆಡುಗಳಿಗೆ. ಇನ್ನೊಂದು ವಿಚಾರ ಸ್ನೇಹಿತರೆ, ಏನಪ್ಪ ಅಂದರೆ ನಿಮ್ಮ ಗುಂಪಲ್ಲಿ ಆಡುಗಳು ನೋಡಿ ಓದ್ಕೊಳ್ ಬಿಟ್ಕೊಳ್ಳಿ. ಜಾಸ್ತಿ ನೂರು ಇನ್ನೂರು ಆಡು ಇದ್ದಾಗ ವಾತ್ಗಳ ಸಂಖ್ಯೆನೂ ಜಾಸ್ತಿ ಮಾಡ್ಕೊಳ್ಳಿ. ಕಮ್ಮಿ ಆಡಿದ್ದಾಗ ವಾತ್ಗಳನ್ನ ಒಂದು ಹಿಂಗೆ ಮಾಡಿಕೊಳ್ಳಿ, ಕಮ್ಮಿ ಒಂದು ಐವತ್ತು ನಲ್ವತ್ತು ಹಿಂಗಿದೆ ಒಂದು ಮಾಡಿಕೊಳ್ಳಿ. ಆವಾಗ ಎರಡು ಮೂರು ಜಾಸ್ತಿ ಮಾಡಿಕೊಂಡಾಗ ನಿಮಗೆ ಮೇಯ್ಸೋಕೆ ಕಷ್ಟ ಆಯ್ತದೆ, ವಾತ್ಗಳಿಂದ ರಿಸ್ಕ್ ಕೊಡ್ತಾ ತೊಂದರೆ ಕೊಡ್ತಾ ಇರ್ತಾರೆ. ಚಿಕ್ಕ ಚಿಕ್ಕ ಮರಿಗಳೆಲ್ಲ ನೀವು ಕಸಿ ಮಾಡಿಸ್ಕೊಂಡು ದೊಡ್ಡ ವಾತ ಒಂದು ವಾತ ಬಿಟ್ಕೊಂಡ್ರೆ ಮಿನಿಮಮ್ ಚೆನ್ನಾಗಿದ್ರೆ ವಾತ ಅದು ಒಳ್ಳೆ ಮರಿ ಆಗ್ತಾವಂತ ನಾನು ತಿಳಿಸ್ತೀನಿ ನನ್ನ ಸ್ನೇಹಿತರೆ.